Hi, hello, namaste, welcome back to my channel Family Traveller Kannada. So finally ನಾವು ಈಗ ಊಟಿಗೆ ಎಂಟ್ರಿ ಆಗ್ತಾ ಇದ್ದೀವಿ. ಸೊ ನೋಡಿ ಹೇಗಿದೆ ಅಂತ ಅಂದ್ಬಿಟ್ಟು, ಆ ಬಾ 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 ಬಾ, ನೋಡಿ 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 ಸ್ವರ್ಗನ. ಸೊ ಯಾರ್ಯಾರಿಗೆ ಕ್ಯಾರೆಟು ಬೀಟ್ರೂಟು ಏನೇನು ಬೇಕು ಎಲ್ಲ ಇಲ್ಲೇ ಫುಲ್ ಫ್ರೆಶ್ ಆಗಿದೆ ನೋಡಿ ಹಂಗೆ. ಬಾ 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 ಬಾ, ಏನು ಗುರು, ಏನು ಮರಗಳು ಗುರು, ಎಂಟ್ರೆನ್ಸಲ್ಲೇ ಭಯಂಕರ ಐತಿದು. ಅಬಾ ಬಾ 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 ಬಾ, ಏನು ವೀಕೆಂಡಲ್ಲಿ ಬೆಂಗಳೂರಲ್ಲಿ ಏನು ಗೊತ್ತಾ, ಎಲ್ಲ IT BT ಎಲ್ಲರೂ ಹೋಗ್ಬಿಟ್ಟು ಬಾರಲ್ಲಿ ಮತ್ತು ಪಬ್ಬಲ್ಲಿ ಕೂತ್ಕೊಂಡು ಎಣ್ಣೆ ಹೊಡಿಯೋದಲ್ಲ ಗುರು, ಪಾರ್ಟಿ ಮಾಡ್ಕೊಂಡು. ಈ ಥರ ವೀಕೆಂಡಲ್ಲಿ ಜಸ್ಟ್ ಈ ಥರ nature ನ ಎಂಜಾಯ್ ಮಾಡ್ಬೇಕು ನಿಜವಾಗ್ಲೂ. ಆ nature ನೋಡು ಗುರು, ಆಹಾ ಹೆಂಗಿದೆ, ಸಖತ್ತಾಗೈತೆ. ಹಂಗೆ ಕಿಕ್ಕು ನೋಡ್ತದನ್ನ ಹಂಗೆ ಮತ್ತೆ ಬಂದ್ಬಿಡ್ತೈತೆ. ಹಾಂ, ಸೊ ನೋಡಿ ಫುಲ್ಲು ooty ಸಿಟಿ, ಬಾ ಬಾ ಬಾ, ಸಖತ್ತಾಗಿದೆ ಫುಲ್ಲು ಹಿಲ್ ಸ್ಟೇಷನಲ್ಲಿ. ಇನ್ನೇನು ಸ್ವಲ್ಪ ಹೊತ್ತರಲ್ಲಿ ನಾವು ನಮ್ಮ ರೆಸಾರ್ಟ್ಗೆ ರೀಚ್ ಆಗ್ತೀವಿ.
Guys, in just 4 minutes to reach our resort actually. So ನಾವೇನು ಸ್ಟೇ ಬುಕ್ ಮಾಡಿದ್ದೀವಿ, ಇನ್ನು ಜಸ್ಟ್ 4 ಮಿನಿಟ್ಸಲ್ಲಿ ನಾವು ರೀಚ್ ಆಗ್ತೀವಿ. ಫುಲ್ ಹಿಲ್ ಟಾಪಲ್ಲಿ ಮಾಡಿರೋದು ಆ್ಯಕ್ಚುಲಿ. ಸೊ ಜಸ್ಟ್ ಲೊಕೇಶನ್ ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು. It's like heaven actually. ನಿಜವಾಗ್ಲೂ ಹೇಳ್ತೀನಿ, ಸ್ವರ್ಗಾನೇ ಹೆಂಗಿದೆ ಹಂಗೆ ನೋಡಿ ಆ್ಯಕ್ಚುಲಿ. ಸೊ ಏನು ಸಖತ್ತಾಗಿದೆ ನಿಜವಾಗ್ಲೂ. ಆಹಾ.
ಸೊ ನೋಡಿ, ಸೊ ಇದೆ ಫಾರ್ಚೂನ್ ರಿಟ್ರೀಟ್. ಸೊ ನಾವು ಈ ಫಾರ್ಚೂನ್ ರಿಟ್ರೀಟಲ್ಲೇ ನಮ್ಮದೇನಿದೆ ರೂಮ್ನ ಬುಕ್ ಮಾಡ್ಕೊಂಡಿರೋದು. ಬಟ್ ಇಲ್ಲಿ ಸ್ಟೇ ಆಗ್ತಾಯಿಲ್ಲ, ಇದು ಜಸ್ಟ್ ರಿಸೆಪ್ಷನ್ ಅಷ್ಟೇ. ಸೊ ಇಲ್ಲಿ ಏನಿದೆ ಎಲ್ಲ ಲಾಗಿನ್ ಆಗಿ ಸೊ ಡೀಟೇಲ್ಸ್ ಎಲ್ಲ ಕೊಟ್ಬಿಟ್ಟು ಸೊ ನಾವು ಕೀಸ್ಕೊಂಡು ಹೋಗ್ತೀವಿ. ಇದು ಫಾರ್ಚೂನ್ ರಿಟ್ರೀಟ್ ಅವರ ರೆಸ್ಟೋರೆಂಟ್. ಸೊ ನೋಡಿ ಆ್ಯಕ್ಚುಲಿ ರೆಸ್ಟೋರೆಂಟ್ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ನಿಜವಾಗ್ಲೂ ಹೇಳ್ಬೇಕಂದ್ರೆ ಸೂಪರಾಗಿದೆ. ಸೊ ಫುಲ್ಲು ಹಿಲ್ ಟಾಪಲ್ಲಿದೆ ಆ್ಯಕ್ಚುಲಿ. ನೀವು ನೋಡ್ಬೋದು ಆ್ಯಕ್ಚುಲಿ ಬ್ಯಾಕ್ ಸೈಡ್ ಯಾವ ಥರ ಇದೆ ಅಂದ್ಬಿಟ್ಟು. ಸೊ ಬನ್ನಿ ಒಳಗಡೆ ಹೋಗಿ ತೋರಿಸ್ತೀನಿ ನಿಮಗೆ. ಸೊ ನೋಡಿ ಇದೆಲ್ಲ ಒಂದು ಡೈನಿಂಗ್ ಏರಿಯಾ. ಸೊ ಈ ಥರ ಒಂದು ವ್ಯೂನ ನೋಡ್ಕೊಂಡು ಲಂಚ್ ಆಗಿರ್ಬೋದು, ಡಿನ್ನರ್ ಮಾಡೋದ್ರ ಮಜಾನೇ ಬೇರೆ. ಸೊ ಏನಂತೀರಾ? ಸೊ ನೋಡಿ ಈ ಸೈಡಲ್ಲಿ ಯಾವ ಥರ ಇದೆ ಅಂದ್ಬಿಟ್ಟು ಫುಲ್ಲು ಹಿಲ್ ಟಾಪಲ್ಲಿ. ಸೊ ಫುಲ್ ಎಂಟೈರ್ ooty ಸಿಟಿನ ನಾವು ಇಲ್ಲಿಂದ ನೋಡ್ಬೋದು ಆ್ಯಕ್ಚುಲಿ. ಸೊ ನಿಜವಾಗ್ಲೂ ಸೂಪರಾಗಿದೆ ನಿಜವಾಗ್ಲೂ ಹೇಳಬೇಕು ಅಂದರೆ. ಸೊ ನಾನು ಇಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡ್ತೇನೆ, ನಿಮ್ಗೆ ನೋಡ್ತಾ ಇರೋರು ಹೆಂಗಿರ್ಬೇಕಂದ್ರೆ ಸೊ ಇಲ್ಲಿ ಬಂದಾಗ ಇನ್ನು ಹೆಂಗಿರ್ಬೋದು ಜಸ್ಟ್ ಇಮ್ಯಾಜಿನ್ ಮಾಡಿ. ಸೊ ನೀವು ಕೂಡ ಅಷ್ಟೇ ಈ ಒಂದು ಥ್ರಿಲ್ನ ನೀವು ನಿಜವಾಗ್ಲೂ ಬಂದು ಎಂಜಾಯ್ ಮಾಡಿದ್ರೆ ಅದ್ರ ಮಜಾನೇ ಬೇರೆ ಅಂತ ಹೇಳ್ತೀನಿ. ಸೊ ಬನ್ನಿ ಇವಾಗ ನಮ್ಮ ಮೈನ್ ಸೊ ನಮ್ಮ ರೂಮ್ಗೆ ನಾವು ಈಗ ರೀಚ್ ಆದ್ವಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಒಳ್ಳೆಯದಾಗಲಿ, ಶುಭ ದಿನ, ಬಾಯ್ ಬಾಯ್.